ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ನೀರನ್ನು ಮಿತವಾಗಿ ಬಳಸಿ, ಅನಾವಶ್ಯಕವಾಗಿ ನೀರನ್ನು ಪೋಲ್ ಮಾಡಬೇಡಿ, ಎಲ್ಲರೂ ನೀರನ್ನು ರಕ್ಷಣೆ ಮಾಡಬೇಕು ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರೇಣುಕಯ್ಯ PS ತಿಳಿಸಿದರು. ಗುಬ್ಬಿ ತಾಲೂಕಿನ ತೇವಡೆಹಳ್ಳಿ ಕೆಂಪನಹಳ್ಳಿಯಲ್ಲಿ ಹಮ್ಮಿಕೊಂಡಿದ್ದ ಜಲಜೀವನ್ ಮಿಷನ್ ಯೋಜನೆಯಲ್ಲಿ ಮನೆ ಮನೆಗೆ ನಲ್ಲಿ ಸಂಪರ್ಕ ಯೋಜನೆ ಚಾಲನೆ ನೀಡಿ ಮಾತನಾಡಿದ ಅವರು, ಸರ್ಕಾರ ಇವತ್ತು ಪ್ರತಿ ಮನೆ ಮನೆಗೆ ನಲ್ಲಿ ಸಂಪರ್ಕ ಕಲ್ಪಿಸಿ ಎಲ್ಲರಿಗೂ ನೀರಿನ ಸಂಪರ್ಕವನ್ನು ಕಲ್ಪಿಸಲಾಗಿದೆ. ನೀರನ್ನು ಮಿತವಾಗಿ ಬಳಸಿ, ಪೈಪ್ ಕಟ್ ಮಾಡಿಕೊಂಡು ತೋಟಗಳಿಗೆ ನೀರನ್ನು ಬಿಟ್ಟುಕೊಳ್ಳುವುದು ಗಮನಕ್ಕೆ ಬಂದರೆ ಅವರಿಗೆ ದಂಡ ವಿಧಿಸಲಾಗುತ್ತದೆ. ಎಲ್ಲರಿಗೂ ನೀರಿನ ಅತ್ಯವಶ್ಯಕವಾಗಿ ಬೇಕು. ಹನಿ ಹನಿ ಸೇರಿದರೆ ಹಳ್ಳ, ಹಾಗೆ ನೀರು ಕೂಡ ಎಲ್ಲರಿಗೂ ಬೇಕು. ಸಣ್ಣ ಪುಟ್ಟ ಸಮಸ್ಯೆಗಳು ಇದ್ದರೆ ನಮ್ಮ ಗಮನಕ್ಕೆ ತನ್ನಿ, ಸಮಸ್ಯೆ ಬಗೆಹರಿಸಿಕೊಡುತ್ತೇವೆಂದು ತಿಳಿಸಿದರು.
ಹೆಚ್ಚಿನ ಗ್ರಾಮಸ್ಥರು ಈ ಒಂದು ಗ್ರಾಮ ಸಭೆಯಲ್ಲಿ ಹರ್ ಘರ್ ಜಲ ಅಂತ ಏನಂದ್ರೆ ಮನೆ ಮನೆ ಗಂಗೆನ ಪ್ರತಿಯೊಂದು ಇತ್ತ ಕಡೆಯ ಮನೆವರೆಗೂ ನೀರು ಹೋಗ್ಬೇಕು, ಪ್ರತಿಯೊಂದು ಮನೆನೂ ಶುದ್ಧತೆ ಕುಡಿಯುವ ನೀರು ಪಡಿಬೇಕು ಅಂತಕ್ಕಂಥ ಒಂದು ಈ ಒಂದು ಯೋಜನೆ ಏನಿದೆ ಅದು ಎಲ್ಲ ರೈತರಿಗೂ ಎಲ್ಲರಿಗೂ ತಲುಪಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಅದೇ ರೀತಿಯಾಗಿ ನಮ್ಮ ಹೊಸಕೆರೆ ಪಂಚಾಯತಿನಲ್ಲಿ ತೆವಡೇಹಳ್ಳಿ ಗ್ರಾಮದಲ್ಲಿ ಅದೇ ಒಂದು ಹರ್ ಘರ್ ಜಲ್ ಕಾರ್ಯಕ್ರಮನ ಆಯೋಜನೆ ಮಾಡಿರ್ತೀವಿ. ಈ ಒಂದು ಏನು ಸಣ್ಣ ಪುಟ್ಟ ಸಮಸ್ಯೆ ಬಂದಿರ್ಬೋದು, ಅದನ್ನ ನಾವು ಈಗ ಅವ್ರಿಗೆ ತಿಳಿಸಿದೀವಿ. ಅವುಗಳೆಲ್ಲರೂ ಅದನ್ನ ಸದಾವಕಾಶ ಮಾಡಿಕೊಟ್ಟು ಮತ್ತೆ ಅವರು ಬಗೆಹರಿಸ್ಕೊಡ್ತಾರೆ. ಬಗೆಹರಿಸಲಿಲ್ಲ ಅಂದ್ರೆ ನಾವೇನು ಮುಂದಿನ ಕ್ರಮ ಕೈಗೊಳ್ಬೇಕಾಗುತ್ತೆ, ಮಾಡ್ಕೊಡ್ತೀವಿ ಅಂತ ನಾವು ಹೇಳ್ತಾ, ಈ ಒಂದು ಏನಂದ್ರೆ ನೀರನ್ನ ಆದಷ್ಟು ನಮ್ಮ ಕಿರಣ್ ಸಾಹೇಬ್ ಹೇಳ್ದಂಗೆ ಮಿತವಾಗಿ ಬಳಸಬೇಕು. ತಾವೇನೋ ತುಂಬಿಸ್ಕೊಂಡಿರ್ತೀರಾ, ಅದನ್ನ ಅದೇ ರೀತಿ ನಿಮ್ಗೆ ತುಂಬಿದ ತಕ್ಷಣ ಇನ್ನೊಂದು ತೆಂಗಿನ ಗಿಡಕ್ಕೆ ಇಕ್ಕೋದು, ಅಡಿಕೆ ಗಿಡಕ್ಕೆ ಇಕ್ಕೋದು ಅಥವಾ ವೇಸ್ಟ್ ಮಾಡಬಾರ್ದು. ಯಾಕೆಂದ್ರೆ ಮುಂದಿನ ದಿನದಲ್ಲಿ ಬೇಸಿಗೆ ಬರ್ತಾ ಐತೆ, ನೀವು ಆದ ತಕ್ಷಣ ನಿಮ್ಮ ನಲ್ಲಿನ ಆಫ್ ಮಾಡಿದ್ರೆ ಮುಂದಿನ ಮನೆಗೆ ಹೋಗ್ತದೆ. ಯಾಕೆಂದ್ರೆ ಪ್ರತಿಯೊಂದು ಮನೆಗೂ ಒಂದು ಬಿಂದಿಗೆ ತುಂಬಕ್ಕಂದ್ರೆ ಒಂದು ನಿಮಿಷ ಇರುತ್ತೆ, ಅದು ಆಟೋಮೆಟಿಕಲ್ ಆಗಿರುತ್ತೆ, ಬಾಲ್ ವಾಲ್ ಹಾಕಿರ್ತಾರೆ. ಅದನ್ನ ನೀವೇನ್ ಮಾಡ್ತೀರಾ, ನಿಮ್ಮ ಮನೇಲಿ ಆದ ತಕ್ಷಣ ಮುಂದಿನ ಮನೆಗೆ ತಾವು ದಯಮಾಡಿ ನಾನು ಕೈ ಮುಗಿದು ಕೇಳ್ಕೊತಿದ್ದೀನಿ, ಆ ಥರದನ್ನ ನೀವು ಒಬ್ಬರು ವೇಸ್ಟ್ ಮಾಡ್ದಂಗೆ ಇನ್ನೊಬ್ರಿಗೂ ಸಹ ಅವಕಾಶ ಮಾಡ್ಕೊಡ್ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಯಾರು ದಯಮಾಡಿ ನೀರನ್ನ ವೇಸ್ಟ್ ಮಾಡಬಾರ್ದು, ಪೋಲ್ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಎಲ್ಲರೂ ಶುದ್ಧವಾದ ಕುಡಿಯೋ ನೀರನ್ನ ಬಳಸ್ಕೊಂತ ಒಂದು ಸದಾವಕಾಶನ ಬಳಸ್ಕೊಬೇಕು ಅಂತ.
ಪಿಡಿಓ ಪ್ರಕಾಶ್ ಪೂಜಾರಿ ಮಾತನಾಡಿ, ಗ್ರಾಮೀಣ ಭಾಗದ ರೈತರಿಗೆ ಜಲಜೀವನ್ ಮಿಷನ್ ಯೋಜನೆ ರೈತರಿಗೆ ತುಂಬಾ ಅನುಕೂಲವಾಗುತ್ತಿದೆ. ಪ್ರತಿ ಮನೆ ಮನೆಗೆ ನೀರನ್ನು ಕೊಡುತ್ತಿದ್ದು, ಗ್ರಾಮಸ್ಥರು ನೀರನ್ನು ಮಿತವಾಗಿ ಬಳಸಿಕೊಂಡು ಸುರಕ್ಷಿತವಾಗಿ ಇರಬೇಕು. ಹೊಸಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ಈಗಾಗಲೇ ಜಲಜೀವನ್ ಮಿಷನ್ ಯೋಜನೆ ಕಾಮಗಾರಿ ಬಹುತೇಕ ಮುಗಿದಿದ್ದು, ಪ್ರತಿಯೊಂದು ಹಳ್ಳಿಗಳಲ್ಲೂ ಜಲಜೀವನ್ ಯೋಜನೆ ಕಾಮಗಾರಿ ಮಾಡಿದ್ದು, ಸಣ್ಣಪುಟ್ಟ ಸಮಸ್ಯೆಗಳು ಇದ್ದರೆ ನಮ್ಮ ಗಮನಕ್ಕೆ ತನ್ನಿ, ಎಲ್ಲವನ್ನು ಬಗೆಹರಿಸಿಕೊಡಲಾಗುತ್ತದೆ. ನೀರನ್ನು ಮಿತವಾಗಿ ಬಳಸಿ ಎಂದು ತಿಳಿಸಿದರು. A to Z TV, Gubbi taluk.
ಇನ್ನು ನಿನ್ನೆ ಸಮಸ್ಯೆ ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ಕಾಂಟ್ರಾಕ್ಟರ್ ಒಪ್ಕೊಂಡವ್ರೆ, ನನಗೆ ಅವ್ರಿಗೆ ಟೈಮು ಕೊಟ್ಟಿದ್ದೀವಿ, ಅದೇ ಹೇಳ್ಬಿಟ್ಟು. ಇವಾಗ ಒಂದು ಸೋಮವಾರ ವಾಪಸ್ ನಾನು ಬಂದಿರ್ತೀನಿ ಫೀಲ್ಡಿಗೆ. ಸಮಸ್ಯೆ ಕ್ಲಿಯರ್ ಆಯ್ತು ಅಂದ್ರೆ ಅವ್ರಿಗೆ ಹ್ಯಾಂಡ್ ಓವರ್ ಕೊಟ್ಟಿರ್ತೀವಿ. ನಿಮ್ಮೂರ್ನವ್ರೆ, ಬೇರೆ ಊರ್ನವ್ರೇನಲ್ಲ. ಬೇರೆ ಊರ್ನವ್ರಲ್ಲಾದ್ರೆ ಆಗಿದೆ ಅಂದ್ರೆ ನಾನು ಟೈಮ್ ಹಾಕೋದಿಲ್ಲ ಅಂತ ಅವಕಾಶ ಕೊಡ್ತಾ ಇರ್ಲಿಲ್ಲ, ನಿಮ್ಮ ಮಾಡ್ಕೊಟ್ಟಿರ್ತಾರೆ, ಏನು ಸಮಸ್ಯೆ ಇಲ್ಲ.
ಅವಕಾಶನೇ
ಒಂದ್ ವೇಳೆ ನಾನು ಬರ್ತೀನಿ ಸೋಮವಾರ, ಅವಾಗ ಕ್ಲಿಯರ್ ಮಾಡ್ಕೋಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ಬೇರೆ ಏನು ಸಮಸ್ಯೆ ಇಲ್ಲ ಅನ್ಕೊಂಡಿನಿ. ಯಾಕಂದ್ರೆ ನನ್ಗೆ ಗೊತ್ತಿದ್ದಂಗೆ ಒಂದು 7-8 ವರ್ಷ ಆಯ್ತು ವರ್ಕ್ ಮಾಡ್ಬಿಟ್ಟು. ತೆವಳೆಹಳ್ಳಿ ಹುಲೇಕರಿ ಪಡೆದಲ್ಲಿ ನೀರಿನ ಸಮಸ್ಯೆಗಳಿಲ್ಲ ದೇವ್ರ ದಯೆಯಿಂದ. ನಮ್ಮ ಪಿನ್ನಹಳ್ಳಿ ಕಡೆ ಎಲ್ಲ ಹೋದ್ರೆ ಸಮಸ್ಯೆಗಳು ಜಾಸ್ತಿ ಇತ್ತು. ಇಲ್ಲಿ ದೇವ್ರ ದಯೆಯಿಂದ ಚೆನ್ನಾಗಿದೆ, ಹೀಗೆ ಇರ್ಲಿ ಅಂತ ಆಶಿಸ್ತೇನೆ. Thank you. ಹಾಗೆ ಮತ್ತೊಂದು ಮುಖ್ಯ ವಿಷಯ ಹೇಳ್ಬೇಕು ಅಂತಂದ್ರೆ, ಗೌರ್ಮೆಂಟ್ ಇಂದ ಅಷ್ಟೊಂದು ಖರ್ಚು ಮಾಡಿ ಲಕ್ಷಾಂತರ ಖರ್ಚು ಮಾಡಿ ಕೊಟ್ಟಿದ್ದಾರೆ. ಯಾರಂದ್ರೆ ಪಬ್ಲಿಕ್ ಚೆನ್ನಾಗಿ ಯೂಸ್ ಮಾಡ್ಕೊಳ್ಬಾರ್ದು, ಮಿಸ್ಯೂಸ್ ಮಾಡ್ಕೊಳ್ಬಾರ್ದು. ಅಲ್ಲಿ ಹಿಂದೆ ನಾನು ಆಲ್ರೆಡಿ ಒಂದೆರಡು ಕಡೆ ದಂಡ ಹಾಕಿದ್ದೀನಿ ಸರ್, ಆಲ್ರೆಡಿ ದಂಡ ಹಾಕಿ ಇದು ಮಾಡಿದ್ದೀನಿ. ಹಿಂದಿಂದ ಕಟ್ ಮಾಡ್ಕೊಂಡು ಪೈಪ್ ಡೈರೆಕ್ಟ್ ಹಾಕೊಂಡು ನಲ್ಲಿ ಬಿಡ್ಕೊಳ್ಳೋದು, ಹಾಗೆ ನಮ್ಮ ಹೊಸಗೆರೆ ಹೊಸ ಹೊಸ ಡೈರೆಕ್ಟ್ ಆಗಿ ಅರ್ಧ HP ಮೋಟರ್ನ ಪಂಚಾಯತ್ ನಳಿಗೆ ಹಾಕೊಂಡ್ಬಿಟ್ಟು ಗಿಡಗಳು ಇತ್ತು ಬಿಡೋದು ಅಂತ ಬಿಡಕ್ ಹೋಗ್ಬೇಡ್ರಿ. KDP ಅಲ್ಲಿ ಆಲ್ರೆಡಿ ನಿರ್ಧಾರ ಆಗಿದೆ, 5,000 ರೂಪಾಯಿ ದಂಡ ಹಾಕ್ಬೋದು. ಆಲ್ರೆಡಿ ನಾನು 2,500 2,000 ರೂಪಾಯಿ ದಂಡ ಹಾಕಿದ್ದೀನಿ. ವಾಪಸ್ ನೀವು ಹಾಕೊಳ್ಬೇಡ್ರಿ. ಯಾಕಂತಂದ್ರೆ ಕೈಲಿ ಬರೆಯೋದೇನಿಲ್ಲ, ಸೀದಾ ಕಂಪ್ಯೂಟರ್ ಎಂಟ್ರಿ ಮಾಡ್ತಾರೆ. ನೀವು ಯಾವತ್ತೇ ಬರಲಿ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳು ಬಂದ್ರು ಕಟ್ಲೇಬೇಕಾಗತ್ತೆ ಬಿದ್ದು ದಂಡದಿಂದ. ಇರೋದನ್ನ ಚೆನ್ನಾಗಿ ಯೂಸ್ ಮಾಡ್ಕೊಳ್ರಿ, ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಳ್ರಿ.
ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗ ಗುಬ್ಬಿ ಹಾಗೂ ಹೊಸಕೆರೆ ಗ್ರಾಮ ಪಂಚಾಯತಿ, ಹೊಸಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪಿನ್ನೇನಹಳ್ಳಿ ಲಂಬಾಣಿ ತಾಂಡ ಗ್ರಾಮದಲ್ಲಿ ಜಲ್ ಜೀವನ್ ಮಿಷನ್ ಯೋಜನೆಯಡಿ ಪ್ರತಿ ಮನೆಗೂ ಕೂಡ ಕಾರ್ಯಾತ್ಮಕ ನಳಸಂಪರ್ಕ ಆಗಿರೋ ಹಿನ್ನೆಲೆಯಲ್ಲಿ ಈ ಒಂದು ಗ್ರಾಮವನ್ನು ಹರ್ಘರ್ ಜಲ್ ಗ್ರಾಮ ಅಂತೇಳಿ ಘೋಷಣೆ ಮಾಡೋದಕ್ಕೆ ಒಂದು ಸಭೆಯನ್ನು ಸೇರಲಾಗಿತ್ತು. ಈ ಒಂದು ಸಭೆಯಲ್ಲಿ ಚರ್ಚಿಸಿದಂತೆ ಈ ಒಂದು ಪಿನ್ನೇನಹಳ್ಳಿ ಲಂಬಾಣಿ ತಾಂಡ ಗ್ರಾಮದಲ್ಲಿ ಒಟ್ಟು 100 ಕಾರ್ಯಾತ್ಮಕ ನಳಸಂಪರ್ಕಗಳನ್ನ ಅಳವಡಿಸೋದಕ್ಕೆ DPRನ ರೆಡಿ ಮಾಡಲಾಗಿತ್ತು. ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಮನೆಗಳಿಗೂ ಕೂಡ ಜಲ್ ಜೀವನ್ ಮಿಷನ್ ಯೋಜನೆ ನಲ್ಲಿ ಬಂದಿದೆಯಾ?
ಬಂದಿದೆ.
ಹಾಗೆ ಈ ಒಂದು ಗ್ರಾಮದಲ್ಲಿರ್ತಕ್ಕಂಥ ದೇವಸ್ಥಾನಕ್ಕೂ ಕೂಡ ಜಲ್ ಜೀವನ್ ಮಿಷನ್ ಯೋಜನೆ ನಲ್ಲಿ ಬಂದಿದೆಯಾ?
ಬಂದಿದೆ.
ಜಲ್ ಜೀವನ್ ಮಿಷನ್ ಯೋಜನೆ ಏನ್ ನಲ್ಲಿಗಳನ್ನ ಅಳವಡಿಸಿದ್ರೆ ಆ ನಲ್ಲಿಗಳಲ್ಲಿ ನೀರು ಬರ್ತಾ ಇದೆಯಾ? ತಾವ್ಯಾರು ಕೂಡ ಹೊರಗಡೆ ಹೋಗಿ ನೀರು ತರ್ತಾ ಇಲ್ಲ, ನಿಮ್ಮ ನಿಮ್ಮ ಮನೆ ಬಾಗಿಲಲ್ಲಿ ನೀರನ್ನ ಹಿಡಿತಾ ಇದ್ದೀರಾ. ಹಾಗಾದ್ರೆ ತಮ್ಮೆಲ್ಲರೂ ಒಪ್ಪಿಗೆ ಮೇರೆಗೆ ಒಂದು ಗ್ರಾಮವನ್ನು ಹರ್ಘರ್ ಜಲ್ ಗ್ರಾಮ ಅಂತೇಳಿ ಘೋಷಣೆ ಮಾಡ್ಬೋದಾ?
ಮಾಡ್ಬೋದು.
ಮಾಡ್ಬೋದಾ? ಗ್ರಾಮಸ್ಥರು ಸರ್ವಾನುಮತದಿಂದ ಒಪ್ಪಿ ಈ ಒಂದು ಗ್ರಾಮವನ್ನು ಹರ್ಘರ್ ಜಲ್ ಗ್ರಾಮ ಅಂತೇಳಿ ಘೋಷಣೆ ಮಾಡಿರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸರ್ವ ಸದಸ್ಯರುಗಳಿಗೆ ಹಾಗೂ ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿ ಸದಸ್ಯರುಗಳಿಗೆ, ಗ್ರಾಮದ ಗ್ರಾಮಸ್ಥರಿಗೆ, ಮುಖಂಡರುಗಳಿಗೆ, ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿಗಳಿಗೆ ವಂದಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮುಗಿಸ್ತಾ ಇದೀವಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.